ಕೂರಿ ಅಣ್ಣ, ಅವ್ರನ್ನ ಕರ್ಕೊಂಬನ್ನಿ ಅಜ್ಜಿನ. ಇನ್ನೊಂದು ಚೇರ್ ಕೊಡಿ. ಇಲ್ಲ ಇಲ್ಲ ನೀವು ಹಾಂ ಕೂರಿ ಕೂರಿ.
ಇಲ್ಲ ಇಲ್ಲ ಇಲ್ಲ
ಅಜ್ಜಿ ಓಡಾಡ್ತಾರಾ?
ತಿರ್ಗಾಡ್ತಾರ ಸರ್, ಕಣ್ ಕಾಣಲ್ಲ ಸರ್.
ಓಡಾಡ್ತಾರೆ. ಕೋಲ್ ಬೇಕು.
ಹಾ, ಎಲ್ಲ ಕಾಣ ತಿರ್ಗಾಡ್ತಾರ ಸರ್, ಏನ್ ತೊಂದ್ರೆ ಇಲ್ಲ, ಕಣ್ ಕಾಣಿಸಲ್ಲ ಸರ್ ಅಷ್ಟೇ.
ಕಣ್ಣು ಕಾಣ
ಊರಲ್ಲಿ ಈ ತಾಯಿಗೆ ಯಾ ಏನು ಉಳು ಮನೆ ಆಗಲಿ ಏನೇ ಮತ್ತೆ ಇಷ್ಟು.
ಆಸ್ತಿ ಏನಿಲ್ಲ ಸರ್. ಪೆನ್ಷನ್ ಬಂದಿತ್ತು, ಪೆನ್ಷನ್ ಸ್ಟಾಪ್ ಆಗೋಗೈತೆ, ಸ್ಟಾಪ್ ಆಗೈತೆ.
ಹಾಂ ಹೌದು, ಸ್ಟಾಪ್ ಆಗುತ್ತೆ. ಹಾಂ ಹಾಂ
ರೇಷನ್ ಕಾರ್ಡು ಇಲ್ಲ, ಅದು ಸ್ಟಾಪ್ ಆಗೈತೆ. ಅದು ಅಕ್ಕಪಕ್ಕದ ಮನೆಯವರು ಕೊಡ್ತಿದ್ರು.
ಮತ್ತೆ ಇಷ್ಟು ಇಷ್ಟು ವರ್ಷ ದುಡ್ದು ದುಡ್ಡೆಲ್ಲ ಏನು ಮಾಡಿದ್ರು
ಇಲ್ಲ ಸರ್, ದುಡಿದ ಅಲ್ಲಿ ಇಲ್ಲಿ ಊಟ ಕೊಟ್ಕೊಂಡು ಸರ್ ಕಾಲ ಕಳೀತಾ ಹಾ, ಅದು ನಮಗೆ ಗೊತ್ತಿಲ್ಲ ಸರ್, ಅದು ನಮಗೆ ಗೊತ್ತಿಲ್ಲ ಸರ್.
ಸರ್? ಗಟ್ಟಿ ಇದ್ದಾಗ ಅದು ದುಡ್ದಿದ್ರಲ್ಲ, ನಾನು ಹೇಳ್ತಾ ಇರೋದು ಗಟ್ಟಿ ಇದ್ದಾಗ ದುಡಿದ್ರಲ್ಲ, ಅದೇ ಅದನ್ನೇನು ಮಾಡ್ಕಿದ್ರು? ಅಯ್ಯೋಯ್ಯೋ,
ನಾವು ಪಂಚಾಯತಿ ಆ ಏರಿಯಾದಲ್ಲಿ
ಇವತ್ತು ಎಲ್ಲ ಸ- ಎಲ್ಲ ಅಕ್ಕಪಕ್ಕ ಮನೆ ಸ್ನಾನ ಮಾಡಿಸಿ,
ಫ್ರಂಟು.
ಹಾಂ,
ಎಲ್ಲ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿ.
ಹಾಂ
ನಾನು ಆರನೇ ಆರನೇ ಡಿವಿಷನ್ ಮಾಜಿ ಮೆಂಬರ್ ಸರ್ ನಾನು.
ಹಾಂ ಕೂರ್ಸೋಣ ಕೂರ್ಸೋಣ ಕೂರ್ಸೋಣ
ಬಾ ಈ ಕಡೆ, ಇಲ್ಲಿ ಕೂತ್ಕೊಂಬನ್ನಿ,
ಬನ್ನಿ ಬನ್ನಿ ಮದೇವಮ್ಮ.
ಕೂರ್ಸಿ.
ಕುಳ್ತ್ಕೊಳ್ಳಿ ಕುಳ್ತ್ಕೊಳ್ಳಿ ಮದೇವಕ್ಕ, ಕೂತ್ಕೊಳ್ಳಿ ಇಲ್ಲಿ, ಕೂತ್ಕೊ ಮದೇವಕ್ಕ ಇಲ್ಲಿ. ಆಮೇಲೆ ಮಾತಾಡಿ ಸರ್,
ಅಮ್ಮ ಇರಲಿ ಇರಲಿ.
ಊಟ ಕೂತ
ಅಮ್ಮ ಅಮ್ಮ ಕೇಳುತ್ತಾ?
ಏನಪ್ಪ
ಯಾವ ಊರು ನಿಮ್ದು? ಯಾವ ಊರು ನಿಮ್ದು ಗೊತ್ತಿಲ್ವಾ?
ಗೊತ್ತಿಲ್ಲ. ಹಾಂ,
ಮತ್ತೆ ಇವ್ರು ಯಾರು ಕರ್ಕೊಂಬಂದಿರೋದು?
ಇವ್ರು ಕರ್ಕೊಬಂದವ್ರು
ಯಾರು ಇವರು?
ಊರು ಉದ್ದೇಶ ಇಲ್ಲ, ಬೇರೆ ಬೇರೆ ಕರ್ಕೊಬಂದಾರ.
ಹಾ ಅಲ್ಲಮ್ಮ, ಇವ್ರು ಯಾರು ಗೊತ್ತಿಲ್ವಾ ಕರ್ಕೊಂಬಂದರು?
ಹಾಂ,
ಅಯ್ಯಯ್ಯೋ,
ಕರ್ಕೊಬಂದು ಕರ್ಕೊಂಡು
ಮಾತಾಡಲ್ಲ ಸರ್ ನಾನು.
ಮಾತಾಡಿ ಮಾತಾಡಿ.
ನಾನು ಶಿವಣ್ಣ ಉಮೇಶ.
ಹಾಂ ಹಾಂ, ಹೇಳಪ್ಪ ಹೇಳಪ್ಪ.
ಹಾ, ಶ ಉಮೇಶ, ನಿಮಗೆ ಊಟ ಹಾಕ್ತಿದ್ರಲ್ಲ ಉಮೇಶ, ನಾನು ಶಿವಣ್ಣ, ನಿಮ್ಮ ಎದುರುಗಡೆ ಮನೆ ಶಿವಣ್ಣ, ಚಾಮಸಿಟಿ ಕೂಸಪ್ಪನ ಶಿವಣ್ಣ.
ಹಾಂ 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 ಹ್ಞೂ
ಹಾ, ಗೊತ್ತಾಯ್ತಾ? ಹಾ ಸರಿ.
ಕಣ್ಣಿಂದ ಕಣ್ಣು ಯಾವಾಗಿಂದ ಕಾಳ್ತಾ ಇಲ್ಲ? ಹುಡ್ದಾಗಿಂದನಾ?
ಇಲ್ಲ ಇಲ್ಲ ಸರ್, ಚೆನ್ನಾಗಿದ್ರು.
ಇಲ್ಲ ಸರ್, ಹುಟ್ದಂಗಿದ್ದ ಇಲ್ಲ ಸರ್.
ಹಾಂ, ಮತ್ತೆ ಯಾವಾಗ ಹೋಯ್ತು ಕಣ್ಣು?
ಆ ಕಣ್ಣು ಸುಮಾರು ಎಷ್ಟು ವರ್ಷ ಆಯ್ತು?
ಐದಾರು ವರ್ಷ ಆಯ್ತು ಸರ್, ಐದಾರು ವರ್ಷ ಆಯ್ತು.
ಹಾಂ, ಎಷ್ಟು ಅಲ್ಲಿ ತನಕ ಚೆನ್ನಾಗೇ ಇದ್ರು.
ಹಾಂ, ಚೆನ್ನಾಗಿದ್ರು ಸರ್, ಯಾವುದೂ ತೊಂದರೆ ಇಲ್ಲ ಸರ್.
ಅಮ್ಮ, ಏನು ಕೆಲ್ಸಕ್ಕೆ ಹೋಗ್ತಾ ಇದ್ದಮ್ಮ ನೀನು?
ಹಾಂ, ಚೆನ್ನಾಗಿ ಕೆಲಸ.
ಅಲ್ಲ, ಅವಾಗ ಕಣ್ಣು ಚೆನ್ನಾಗಿದ್ದಾಗ
ಹಾಂ
ಏನು ಮಾತ್ರ ಹೋಗಿದೆ.
ಅದು ಇಲ್ಲ ಸರ್.
ಅವ್ರವ್ರ ಮನೆ ಸರ್. ಇವತ್ತವರೆಗೂ ಒಬ್ಬರನ್ನ ಒಂದು ರೂಪಾಯಿ ಕೇಳ್ದಾರಲ್ಲ, ಒಂದು ತನ್ನ ಇಸ್ಕೊಂಡಾರಲ್ಲ. ಅವ್ರು ಸ್ವಯರ್ಜಿತ್ತಿಂದ ಬಿದ್ಕೊಂಡು ಲಾಸ್ಟ್ಲಿ ಕಣ್ಣೀರ ಗಂಟು ಜೀವನ ಮಾಡಿದ್ರು.
ಹಾಂ.
ಲಾಸ್ಟಿಗೆ ಬಿದ್ದಿದ್ರು. ಅಕ್ಕಪಕ್ಕ ಮನೆಯವರೆಲ್ಲ ಆಶ್ರಯ ಮಾಡಿ ಇಷ್ಟು ವರ್ಷ, ನಾನು ಒಂದಷ್ಟು ವರ್ಷ ಎಮ್ಮ
ಇವರೇ ಮನೇನ ಸರ್, ಅಲ್ಲಿ ಒಂದು ಒಂದಿಷ್ಟೆಲ್ಲ ಜಾಗ ಕೊಟ್ಟಿದ್ರು ಸರ್.
ಯಾರು ಕೊಟ್ಟಿದ್ದು?
ಇಲ್ಲೇನೆ ಇವರು ಪಕ್ಕದಲ್ಲಿ ಇದೆಯಲ್ಲ ಸರ್, ಒಂದು ಸ್ವಲ್ಪ ಜಾಗ ಇಲ್ಲೇ ಇದೆ.
ಅಲ್ಲ ಸರ್, ಏ ಲೈವ್ ಲೈವ್ ಲೈವು
ಆಮೇಲೆ ಸರ್ ಅಲ್ಲೇನಾಗ್ತದೆ ಸರ್, ಮಳೆ ಓದ್ಬಿಡ್ತಲ್ಲ ಸರ್, ಗೋಡೆ ಉಂಟೋಯ್ ಸರ್, ಗೋಡೆ ಉಂಟೋಗಿ ಅದು ಇವಳಿಗೆ ಗೊತ್ತಾಗ್ಲಿಲ್ಲ.
ಗೊತ್ತಾಗಿಲ್ಲ.
ಹೊಳೆಯಲ್ಲಿ ಹಾವುಗಳು ಕೆರೆ ಪಕ್ಕ ಸರ್, ಹಾವುಗಳು ಒಳಗಡೆ ನುಗ್ಗಿದ್ರು ಗೊತ್ತಾಗ್ಲಿಲ್ಲ. ಆಮೇಲೆ ಸರ್ ನಾವು ನೋಡಿದಾಗ
ಅಲ್ಲ, ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಒಂದು ಗುಡಿಸಲು ಇಲ್ದಂಗೆ ಇದ್ದಿರ್ತಾರೆ ಅಂದ್ರೆ ಇದೇ ಫಸ್ಟ್ನ ಕೇಳ್ತಾರೆ.
ಹೌದು ಸರ್,
ಹೌದು ಸರ್, ಹೌದು ಇದ್ದಾರೆ ಸರ್, ಇನ್ನೂ ಇದ್ದಾರೆ,
ಹೌದಾ?
ಇದ್ದಾರೆ ಇದ್ದಾರೆ ಇದ್ದಾರೆ
ಇನ್ನೂ ಇದ್ದಾರೆ ಸರ್.
ಜನ ಸರ್, ನಾವು
ಇದ್ದಾರೆ ನೆಂಟರು ಇರ್ತಾರೆ, ಅವ್ರ ಪಕ್ಕ ಕೆಲವ್ರಿಗೆ, ಇಂಥವ್ರಿಗೆ ಯಾರು ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ.
ಅಲ್ಲ ಅಲ್ಲ, ಗಂಡ ಗಂಡ ಇಲ್ಲ, ಮಕ್ಕಳಿಲ್ಲ,
ಹೌದು ಹೌದು,
ಇಲ್ಲ ಸರ್.
ಸಂಪಾದನೆ ಮಾಡಿ ಒಂದು ಮನೆಯಾರ ಮಾಡ್ಕೊಳಕ್ಕಾಗಲ್ವಮ್ಮ?
ಅವ್ರ ಸರ್ ಇನ್ನ ಇದಾರೆ ಸರ್.
ಹಾ, ಒಂದು ಮನೆಯಾರ ಮಾಡಿದ್ರೆ ಅವ್ರ ನೆಂಟರಾರು ಸಾಕಿರೋರು, ಇವಮ್ಮ ಸತ್ತೋದ್ರೆ ಅದಾರು ಸಿಗುತ್ತೆ.
ಹೌದು, ಸಾಕ್ರವ್ರು ಒಂದು ಮನೆ ಇದ್ರೆ ಸಾಕಾಗಿಲ್ಲ, ಎಷ್ಟರ ಮನೆ ಇದ್ರೆ
ಹೌದು ಹೌದು ಹೌದು. ಹಾ
ನಾನೇನು ಮಾಡಿದೆ ಸರ್, ಪಂಚಾಯತಿ ಮೆಂಬರ್ ಆಗಿದ್ದಲ್ಲ ಸರ್, ಒಂದು ಇವ್ರಿಗೆ ಒಂದು ಇದು ಮಾಡಿಸ್ಕೊಟ್ಟೆ, ಪೆನ್ಷನ್ ಮಾಡಿಸ್ಕೊಟ್ಟೆ, ಮತ್ತು ಒಂದು ರೇಷನ್ ಕಾರ್ಡ್ ಮಾಡಿಸ್ಕೊಟ್ಟೆ ಸರ್.
ಹಾಂ ಏನ? ಹಾಂ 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 ಹಾಂ.
ಆ ರೇಷನ್ ಕಾರ್ಡ್ ಏನಾಯಿತು ಅಂತ ಗೊತ್ತಿಲ್ಲ, ಮಳೆ ಬರ್ತಿಲ್ಲ ಸರ್, ಮನೆ ಬಿದ್ದೋಯ್ತಲ್ಲ ಸರ್, ಆವಾಗ ಇದಾಗೋಯ್ತು.
ಅದು ಹೋಯ್ತು, ಪೆನ್ಷನ್ ಮತ್ತೆ
ನೀವು ಅಮ್ಮಗೆ ಕಣ್ಣೇ ಕಾಣಲ್ಲ, ಇನ್ನು ಅದನ್ನೆಲ್ಲಿಂದ ಸೇವ್ ಮಾಡ್ಕೊಳಕ್
ಹಾಂ,
ಏನು ಮಾಡ್ಬೇಕಾಗಲ್ಲ.
ಹೋಗ್ತಾಳ ಅವಳು?
ಆ ಯಾವುದು ಏನು ದುಡ್ಡು ಕೂಡ ಅವರು ಪೆನ್ಷನ್ನಲ್ಲಿ ದುಡ್ಡು ಕೂಡ ತಂದು ಕೊಟ್ಟಿಲ್ಲ ಸರ್ ಸರ್ಕಾರದವರು, ಯಾವುದೇ ವಿಧವಾದ
ಯಾರು
ಇನ್ನೂ ಕೊಟ್ಟಿಲ್ಲ.
ಪೆನ್ಷನ್ ವಿಚಾರಣೆ ಮಾಡೇ ಇಲ್ಲ ಸರ್.
ಬಂದು ವಿಚಾರಣೆ ಮಾಡಲಿಲ್ಲ ಸರ್,
ನಾವು ಸರ್ ವೋಟಿಂಗ್ ಕಾರ್ಡು ಏನಪ್ಪ, ವೋಟಿಂಗ್ ಕಾರ್ಡ್ ಏನಾರು
ವೋಟ್ ವೋಟಿಂಗ್ ಕಾರ್ಡ್ ಇತ್ತಾ?
ವೋಟಿಂಗ್ ಕಾರ್ಡ್ ಇರಲಿಲ್ಲ.
ನಮ್ಗೆ ಕೊಟ್ಟಿಲ್ಲ ಸರ್.
ವೋಟಿಂಗ್ ಕಾರ್ಡಿಂಗ್ ಇದ್ದಿದ್ ಅಲ್ಲ, ವೋಟಿಂಗ್ ಕಾರ್ಡ್ ಇದ್ದಿದ್ರೆ ಬಂದು ವೋಟಿಗಾರ ಬಂದಾಗಾರು ಮಾತಾಡ್ತಾ ಇದ್ರು.
ಹೌದು,
ಇಲ್ಲ ಸರ್, ಅದಿಲ್ಲ, ಇಲ್ಲ.
ಅಮ್ಮ, ವೋಟಿಂಗ್ ಕಾರ್ಡ್ ಇದೆಯಾ?
ಊಟ ಹಾಕ್ತೀವಿ
ವೋಟ್ ವೋಟ್ ಕಾರ್ಡು ಇದೆಯಾ?
ಹಾಂ ಹಾಂ ಇಲ್ಲ ಇಲ್ಲ, ಬೀಗ ನಾವು ಹೋಗ್ತಿದಾಗ ಎತ್ಕೊಬಿಟ್ಟವ್ರ
ಹಾ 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 ಹಾ.
ಮನೆಗೆ.
ಯಾರು ಎತ್ಕೊಂಬಿಟ್ರಾ ದುಡ್ಡೆಲ್ಲ?
ಹ್ಞೂ
ಹ್ಞೂ, ನಮ್ಮ ಅಜ್ಜಿ ಏನು ಇಷ್ಟು ಬಂಗಾರದ ಒಡವೆ ಹಾಕೊಂಡ್ಬಿಟ್ಟಿದೆ.
ಏನೋ ನೀವು ಹೋಗಂತ.
ಮತ್ತೆ ವಿಡಿಯೋ ನೋಡಿದ್ರೆಲ್ಲ ಫುಲ್ ಬಂಗಾರನ ಇದೆ ಅನ್ಕೊಂಬಿಟ್ರೆ ಕಷ್ಟ ಅಂತ.
ಹೌದು ಸರ್,
ಇಲ್ಲ ಇಲ್ಲ ಸರ್, ನೋಡಿ, ಪಾಸಿ ಇನ್ನೊಂದು ಗೊತ್ತಾ ಸರ್, ಪಾಸಿಟಿವ್ಗಿಂತ ನೆಗೆಟಿವ್ ಪಾಸಿಟಿವ್ಗಿಂತ ನೆಗೆಟಿವೇ
ನಮ್ಗ ನಿಮ್ದು ಎಲ್ಲ ಬರ್ತದೆ ಸರ್, ನಾವು ನೋಡ್ತಾ ಇರ್ತೀನಿ ನಾನು.
ಹೌದು ಸರ್, ಹೌದು ಸರ್.
ಜಾಸ್ತಿ ನೋಡೋದು.
ಹೌದು, ಎರಡು ತಗೋತಾರೆ ಜನ, ಎರಡು ತರ ತಗೋತಾರೆ ಅದನ್ನ.
ಅರ್ಥ ಆಗ್ತದೆ ನಿಮಗೆ? ಹಂಗಾಗಿ ಹಂಗಾಗಿ ಯಾಕೆ ಅವ್ರಿಗೆ ಇದಂತೇಳಿ.
ನಾವು ಎದುರುಗಡೆ ನೋಡ್ಲಾಗಿ ಸರ್, ನಾವು ಎದುರುಗಡೆ ಮನೆ ಸರ್, ನಾನು
ನಾವು ಫಾಲೋ ಮಾಡ್ತಾ ಇರ್ತೀವಿ ಸರ್ ನಿಮ್ಮನ್ನ.
ಹಾಂ ಹಾಂ
ಎದುರುಗಡೆ ನೋಡ್ಲಾಗಿ ನಾನು ಆರನೇ ವಾರ್ಡ್ ಮೆಂಬರ್ ಆಗಿದ್ದೆ ಸರ್, ಮಾಜಿ ಮೆಂಬರ್, ಮತ್ತು ಸೊಸೈಟಿ ಮಾಜಿ ಅಧ್ಯಕ್ಷರು ಸರ್, ನಾಲ್ಕು ಬಾರಿ ಗೆದ್ದಿದ್ದೀವಿ ಮಾಜಿ ಅಧ್ಯಕ್ಷರು ಸರ್.
ಹಾಂ.
ನೋಡ್ಲಾಗಿ ಸರ್, ಇವು ಪರಿಸ್ಥಿತಿ ನೋಡ್ಲಾಗಿ ಸರ್ ಈ ರೀತಿ ಆಯಿತು.
ಅಲ್ಲ, ಈಗ ನನಗೇನು ಸರ್ ನೋಡಿ, ಇಲ್ಲಿಂದ ನನಗೆ ಪೊಲೀಸ್ನವ್ರು ಲೆಟರ್ ಕೊಟ್ಟಿದ್ದಾರೆ, ನೀವು ಆಗಲೇ ಸತತವಾಗಿ ಅಲ್ಲೇ ಹದಿನೈದು ದಿನದಿಂದ ಅದಕ್ಕೆ ವರ್ಕ್ ಮಾಡಿದ್ದೀರಾ.
ಹಾಂ ಹೌದು ಸರ್, ಹೌದು ಸರ್,
ಈಗ ನನಗೇನು ತೊಂದರೆ ಇಲ್ಲ ಸರ್, ನೀವು ಕರ್ಕೊಂಬರ್ಬೇಕಾ? ಈ ಥರ ಲೆಟ್ರ್ ಇದೆಯಾ, ಕರ್ಕೊಂಬನ್ನಿ, ನಾನು ಯಾರು ಬೇಕಾದ್ರೆ ತಗೊಂತೀನಿ ಅಷ್ಟೇ.
ಹೌದು ಸರ್. ಹೇಳಿದ್ರಲ್ಲ ಸರ್, ಮತ್ತೆ
ಸರ್.
ಈಗ ನೋಡಿ,
ಬೀದಿನಲ್ಲಿ ಉಳ್ಕೊಂಡಿರೋರು ನಾ ಕರ್ ಸೇರ್ಸ್ಕೊತೀನಿ ಅಂತ ಹೇಳಿದ್ರು.
ಯೂಟ್ಯೂಬಲ್ಲೆಲ್ಲ ನೋಡಿದಾಗೆಲ್ಲ ನಮಗೆ ಒಂದು
ಕಾನೂನುಬದ್ಧವಾಗಿ ಬಂದಿದ್ದೀರಾ, ನಾನು ಕಾನೂನುಬದ್ಧವಾಗಿ ಸೇರಿಸ್ಕೊಳ್ತೀನಿ.
ಸರಿ, ಆಯ್ತು ಸರ್.
ಈಗ ನಿಮ್ಮ ನೆಂಟ್ರ ಇದಾ ನಂಗೆ ಬೇಕಾಗಿಲ್ಲ, ಈಗ ಲೆಟ್ರ್ ಸಿಕ್ತಲ್ಲ, ವಿಡಿಯೋ ನೋಡ್ತಾರೆ, ನೋಡಿದ್ರೆ ಅಲ್ಲೇನಾರು ಇದ್ದಾರೆ, ನಾಳೆ ಬೆಳಗ್ಗೆ ನೀವು ಅದನ್ನ ಆಕ್ಷನ್ ತಗೋಬೇಕಷ್ಟೇ.
ಹಾಂ ಸರಿ ಸರ್. ಹಾಂ ಸರಿ.
ಯಾಕೆ ಈ ವಿಡಿಯೋಗಳು ಮಾಡೋ ಉದ್ದೇಶ ನಮ್ಮ ಪ್ರಚಾರಕ್ಕೋಸ್ಕರ ಅಲ್ಲ, ಗೊತ್ತಾಗ್ಲಿ
ಗೊತ್ತಾಯ್ತು ಸರ್, ಹೌದು.
ಗೊತ್ತಾಗ
ಹೇಗೆ ಬರ್ತಾರೆ, ಹೇಗಿದು, ಆಮೇಲೆ ತಂದು ಸೇರಿಸ್ಬೇಕು ಅಂದ್ರೆ ಯಾವ ಥರ ಇರುತ್ತೆ.
ನಾನು ನಿಮ್ಮ ಫಾಲೋ ಮಾಡ್ತಿದ್ದೀನಿ ನಿಮ್ಮನ್ನ, ನಿಮ್ಮ ಬರ್ತಲ್ಲ ಫೇಸ್ಬುಕ್ಕಲ್ಲಿ ನಾನು ಅವಾಗ ಫಾಲೋ ಮಾಡ್ತಾ ಇರ್ತೀನಿ ಸರ್.
ಹಾಂ
ತುಂಬ ಲೆಕ್ಕ ಆಗುತ್ತೆ ನನಗೆ, ಭಾಳ ಇಷ್ಟ.
ಅಷ್ಟೇ ಅಣ್ಣ, Thank you ಅಣ್ಣ.
ಇದನ್ನೆಲ್ಲ ನೋಡ್ತಾ ಯಾರೋ ಬರ್ತಾರೆ ಪಾಪ ಬರ್ತಾರೆ ಹೋಗ್ತಾರೆ.
ಮತ್ತೆ ನನ್ನ ಮಗಳು sir N G O vice president, ಅವ್ರನ್ನ ಕೇಳಿದ್ರು ಆಸರೆ ಏನವ ಡೆಲ್ಲಿನಲ್ಲಿದ್ರು ಸರ್, ನಿಮ್ಮನ್ನು ಕಳಿಸಿದೆ ಏನವ ಅಂತಂದೆ.
ಹ್ಞೂ ಹ್ಞೂ ಹ್ಞೂ
ಆಸರೆ ಫೌಂಡೇಶನ್ ಸೂಪರು, ಅಲ್ಲಿಗೆ ಸೇರಿಸಿ ಪಾಪ ಅಂತಂದ್ರು.
ಹ್ಞೂ ಏನ್ ಸೂಪರ್ ಇಲ್ಲ ಪಾಪರ್ ಇಲ್ಲ ಸರ್.
ಅಲ್ಲ ಸರ್, ಚೆನ್ನಾಗಿ ನೋಡ್ಕೋತಾರೆ ಅಂತ,
ಈಗ ಯಾಕತ್ತಾ ಈಗ
ಇರ್ಲಿ ಸರ್, ಆಶೀರ್ವಾದ
ಚೆನ್ನಾಗಿ ನೋಡ್ಕೋತಾರೆ ಅಂತ ಸರ್,
ಸರ್, ಈಗ ಎಣ ಓರಕ್ಕೆ ಅಂತ ಬಂದವನು ನಾನು, ಹಿಂದಾದ್ರೇನು ಮುಂದಾದ್ರೇನು,
ನಿಮ್ಮಂತವ್ರು ಬೇಕು ಸರ್ ಇವತ್ತಿನ ಕಲಿಗಾಲದಲ್ಲಿ.
ಒಂದು ಎರಡು
ಚೆನ್ನಾಗಿ ನೋಡ್ ಎಲ್ಲರೂ ಕೂಡ
ಯಾರಾದ್ರೂ ನನಗೇನು ಸರ್.
ಸೇವೆ ಮಾಡ್ತೀರಿ ಬಿಡಿ.
ನೋಡ್ಕೋತಾರೆ.
ನಮ್ಮಲ್ಲಿ ಸರ್ ಇನ್ನೊಂದು, ನಾನು ಒಬ್ಬರನ್ನೇ ಫೋಕಸ್ ಮಾಡಿ ವಿಡಿಯೋ ಮಾಡೋದು, ಅವ್ರನ್ನ ಮಾತ್ರ ನಾನು ಎತ್ಕಟ್ಟೋದಿಲ್ಲ ಸರ್.
ಹೌದು ಸರ್, ಹೌದು ಸರ್.
ನನ್ನಲ್ಲಿ ಇರೋರೆಲ್ಲರೂ ನಮ್ಮ ಅಪ್ಪ ಅಮ್ಮಂದಿರೇ.
ನೋಡ್ತಿದ್ದೀನಿ ನಾನು ಅವಾಗ ಕಾಮನ್ ಎಲ್ಲ
ಈಗ ಯಾರನ್ನೂ ನಾನು ಇಲ್ಲಿ ಭಾರಿ ಒಳ್ಳೆಯವರು ಅಂತ ಅವ್ರದ್ದೇ ವಿಡಿಯೋ ಮಾಡೋದು ಅವೆಲ್ಲ ಮಾಡಲ್ಲ.
ಇಲ್ಲ ಸರ್,
ಎಲ್ಲರೂ ಒಂದೇ ಅಲ್ವ ನಮಗೆ, ಅಷ್ಟೇ.
ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹೇಳಿದ್ರು ಸರ್ ನಮಗೆ.
ಫಾಲೋ ಮಾಡ್ತಿದ್ದೀನಿ ಸರ್, ನಂಗೆ ಗೊತ್ತಾಗತ್ತೆ ಅಲ್ಲ, ನಾನು ನೋಡ್ತಿರ್ತೀನಲ್ಲ.
Thank you sir, thank you thank you thank you.
Thank you sir. ಸದ್ಯ ನೀವು ಇಷ್ಟು ನೀವು ಇದು ಮಾಡ್ತಿರಲ್ಲ ಸರ್,
ಒಳ್ಳೇದಾಗಲಿ. ಹಾಂ, ಇರಲೇಬೇಕು, ಇದಿಲ್ಲ ಇದು ಇರ ಇರ್ತೀಯ ಇರಲ್ಲ ಅನ್ನೋದಕ್ಕೆ ಆ ಅಮ್ಮಗೆ ಇನ್ನು ಇರಲ್ಲ ಅಂದ್ರೆ ಎಲ್ಲಿಗೆ ಹೋಗ್ತಾರೆ?
ಇಷ್ಟು ಸರ್, ಇಷ್ಟು ಜನಕ್ಕೆ ನೀವು ನೋಡ್ಕೊಂಡು ಚೆನ್ನಾಗಿ ಮಾಡ್ತಿರಲ್ಲ ಸರ್.
ಹಾಂ,
ಸರ್
ಇಲ್ಲ ಕರ್ಕೊಂಡು ಹೋಗಿ ಕರ್ಕೊಂಡು
ಎಲ್ಲಿದ್ದೀನಿ ಗೊತ್ತಿಲ್ಲ ಅವ್ರಿಗೆ. ಏನ್
ಅಮ್ಮ ಒಳಗ್ ಹೋಗೋಣ, ಬರ್ತೀರಾ ನನ್ ಜೊತೆ? ಬರ್ತೀರಾ?
ಪಾಪ.
ಹಾ, ಹೋಗಿ ಮಾದೇವಕ್ಕ, ಹೋಗಿ ಮಾದೇವಕ್ಕ.
ಒಳಗ್ ಹೋಗೋಣ ಬನ್ನಿ, ನಿಮ್ ಫ್ರೆಂಡ್ಸ್ ಎಲ್ಲ ಇದಾರಲ್ಲಿ ಒಳಗಡೆ. ಎಲ್ಲರಿಗೂ ಬಾಯ್ ಹೇಳಿ, ಕರ್ಕೊಂಬಂದಿರ ಸ್ಕೂಲಿಂದ ಬಾಯ್ ಹೇಳಿ,
ನಮಸ್ಕಾರ ಮಾಡ್ಬಿಡಿ ಒಂದು ಎಲ್ಲರಿಗೂ. ಪಾಪ
ಹಾ
ಬಾಯ್ ಹೇಳಿ, ಬಾಯ್ ಹೇಳಿ, ಬಾಯ್ ಹೇಳಿ, ಸಾಕು ಬಾಯ್.
ಹಾ, ಹೋಯ್ದು ಬನ್ನಿ, ಒಳ್ಳೇದಾಗಲಿ.
ಏನು ಮಾಡ್ಕೊಂಡಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಇದೇ ಪರಿಸ್ಥಿತಿ.
ಹೋಗಿ ಮಾದೇವಕ್ಕ.
ಅಲ್ಲ ದೇವರಣಿಗೂ ಇದು ಬರೀ ವಿಡಿಯೋ ನೋಡಿ ಪಾಸ್ ಮಾಡೋದಲ್ಲ, ಇವ್ ನೋಡಿದಾಗ ಅರ್ಥ ಮಾಡ್ಕೋಬೇಕು
ಅಮ್ಮ ಬನ್ನಿ ಒಳಗಡೆ ಹೋಗೋಣ.
ಅಕ್ಕ ಮಾದೇವಕ್ಕ ಹೊರಡಿ, ಹೊರಡಿ ಮಾದೇವಕ್ಕ.
ನಾವು. ಹ್ಞೂ ಹೋಮ ಹೋಮ ಇರ್ಲಿ ಇರ್ಲಿ.
ಪದ್ಮಮ್ಮ
ಏನದು ಚೀಲ?
ನಿಮ್ಮ ಇದಾರೆ.
ಇಲ್ಲ, ತಗೊಳಲ್ಲ ತಗೊಳಲ್ಲ ತಗಳ ತಗೊಳಲ್ಲ
ಅದಕ್ಕೆ ಸುಮ್ಮನೆ ಅವರೆಲ್ಲ ಇದ್ರಲ್ಲ ಸಂಘದವ್ರೆಲ್ಲ ಸಾಲ ಮಾಡ್ತಾರೆ,
ತಗೊಳಲ್ಲ.
ತಗೊಳ್ಳಲ್ಲ ತಗೊಳ್ಳಲ್ಲ ಅಂತ ತಗೊಳ್ಳಿ.
ಬಿಡಲ್ಲ,
ಇಲ್ಲ ಇಲ್ಲ, ಅದು ಏನು ಗೊತ್ತಾ, ಆ ಬಟ್ ಆ ಇಲ್ಲ ಇಲ್ಲ ಬಟ್ಟೆನ ನಾವು ಒಳಗಡೆ ತಗೊಳಲ್ಲ.
ಎಲ್ಲ ಕೊಟ್ಟು.
ಇಲ್ಲ ಇಲ್ಲ ತಗೊಳ್ಳಲ್ಲ.
ಯಾಕತ್ತ ಈಗ ಅದೇನಾದ್ರು ತೆಗ್ನೇನೋ ಅಥವಾ ಏನೋ ಏನೋ ಇರುತ್ತೆ.
ಹೌದು ಸರ್, ಹೌದು ಹೌದು ಸರ್, ಹೌದು.
ಈಗ ಒಳಗೆ ಹೋಗ್ಬಿಟ್ರೆ ಭಾಳ ಕಷ್ಟ ಅದು. ಇವ್ರಿಗೆ ಏನು ಸರ್, ನಾಲ್ಕು ಜೊತೆ ಬಟ್ಟೆ ಇದ್ರೆ ಸಾಕು ಸರ್.
ಹಾಂ ಹಾಂ,
ಈಗ ಮದುವೆ ಹೋಗ್ಬೇಕಾ ಮುಂಜಿ ಹೋಗ್ಬೇಕು ಅವರು
ಏನಿಲ್ಲ ಸರ್.
ಏನಿಲ್ಲ,
ಅಲ್ವಾ? ನಾಲ್ಕು ಬಟ್ಟೆ ಕೊಟ್ರೆ ಹಾಕಿ ಆರಾಮಾಗಿರ್ತಾರೆ. ಹಂಗಾಗಿ ಒಳಗಡೆ ಯಾವುದನ್ನು ಹೊರಗಡೆಯಿಂದ ನಾವು ಹಳೆ ಬಟ್ಟೆ ಆಗಲಿ ಈಗ ತರ್ತಾರೆ ಆಶ್ರಮಕ್ಕೆ, ಹಳೆ ಬಟ್ಟೆ ಅಂತ ಥರ ಕೊಡ ನಾನು ಕೊಡ್ತಾಣಲ್ಲ.
ಹಾಂ
ಕೊಟ್ಟರೆ ಕೊಡ್ತೀರಾ, ನಾಲ್ಕು ಜೊತೆ ಆಗಲಿ ಹೊಸ ಕೊಡಿಸಿ.
ಹೊಸ ಕೊಡ್ತೀನಿ.
ಹೌದು ಸರ್, ಹೌದು
ಹೌದು,
ಯಾಕೆ ಈಗ ನಾಳೆ ಬೆಳಗ್ಗೆ ನೀವೇ ರೋಡಲ್ಲಿ ಬಿದ್ದಿರ್ತೀರಾ,
ಹೌದು.
ಹೌದು
ನಾಳೆ ಏನೋ ಚೆನ್ನಾಗಿ ಬದುಕಿದವರು, ನಾಳೆ ಕೆಳ ಬೀಳ್ತೀವಿ, ಆಶ್ರಮ ಸೇರ್ತೀವಿ ಅನ್ಕೊಳ್ಳಿ, ಅವಾಗ ಯಾರೋ ಬಂದು ಹಾಕಿರೋ ಬಟ್ಟೆ ಕೊಟ್ಟಾಗ ಅವ್ರನ್ನ ಇನ್ನೂ ಹೀ ಹೀಯಾಳ್ದಂಗೆ ಆಗುತ್ತೆ, ನೀವು ಇನ್ನು ಅನಾಥರು ಅನಾಥರು ಅಂತ.
ಹಾಂ, ಅದು ತೊಂದರೆ.
ಅದಕ್ಕೆ ಮಾಡಲ್ಲ ಸರ್.
ಸರ್. ತಿಂಡಿ.
ಗಿಂಡಿ ತಗೊಳ್ಬೋದಾ?
ಏನ?
ತಿಂಡಿ ಏನಾರು ತಗೊಳ್ಬೋದಾ?
ತಿಂಡಿ ಅಂದರೆ?
ಹಣ್ಣು ಗಿಂಡ ತರ್ಕೊಳ್ಬಾರ್ದು ಅಂದೆ.
ಸರ್, ತಂದು ಕೊಡ್ತೀರಾ?
ಅಲ್ಲಲ್ಲ.
ತ- ತಂದು ಕೊಟ್ರೆ ಎಲ್ಲರಿಗೂ ಕೊಡಬೇಕು.
ಹಾಂ. ಹ್ಞೂ.
ನಿಮ್ಮ ಮಾ ನೀವು ಮಾದೇವಮ್ಮನ ಕಡೆ ಅಂತೇಳಿ ಮಾದೇವಮ್ಮ
ಹೌದು ಸರ್.
ಹಾಂ, ಹೌದು ಹೌದು.
ಒಬ್ರಿಗೆ ತಂದು ಕೊಡಬಾರ್ದು.
ಎಲ್ಲಾರು ಒಂದೇ ಕ- ಬಂದಲ್ಲ.
ಹೌದು ಸರ್, ಹೌದು.
Okay sir.
ಅರ್ಥ ಆಯ್ತಾ ನಿಮಗೆ?
ಸರಿ ಸರ್, ಸರಿ.
ಯಾಕೆಂದ್ರೆ ಈಗ ಒಮ್ಮ ಒಬ್ಬಳೇ ಇಟ್ಕೊಂಡು ತಿಂತಾ ಇದ್ದಾಗ ಅಕ್ಕಪಕ್ಕದವರು
ಹಾಂ, ಹೌದು ಹೌದು.
ಹೌದು ಹೌದು ಸರ್, ನೋಡ್ತಾರೆ ಸರ್, ಹೌದು.
ಹಂಗಾಗಿ ನಮ್ಮಲ್ಲಿ ಅದೊಂದು ಪದ್ಧತಿ.
ಮನಸ್ಸಂಗೆ ಇದಾಗಬಾರ್ದು ಅಂತ ಕೊಡ್ತಾರೆ.
ಹೌದು. ಈಗ ಯಾರಿಗೇ ಆಗಲಿ ಸರ್, ಈಗ ನೀವು ಐದು ಜನ ಬಂದಿದ್ದೀರಾ, ನಾನು ಇವರು ಒಬ್ಬರಿಗೆ ಟೀ ಕೊಟ್ರೆ ನಿಮಗೆ
ಹ್ಞೂ.
ಹೌದು.
ಹೌದು ಸರ್.
ಹೌದು.
ಸರಿ ಸಮಾನವಾಗಿ ಎಲ್ಲ ನಾವು ಹಂಚ್ಕೊಂಡು ತಿನ್ಬೋದು.
ಹಾಂ, ಅದು ಪದ್ಧತಿ ಅದು. ಹಾಗಾಗಿ ದೇವ್ರು ಒಳ್ಳೇದು ಮಾಡಲಿ. ನಿಮ್ಮ ಯಾರು ಬೆಳಕವಾಡಿಯವರಿಗೆ ಯಾರು ಕಳಿಸ್ಕೊಟ್ರು ಅವ್ರು ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ಒಳ್ಳೇದು ಕೆಲಸ ಮಾಡಿ ಅಣ್ಣ. Thank you, thank you ಅಣ್ಣ, thank you.
ಒಳ್ಳೇದಾಗಲಿ ಸರ್, ತುಂಬ ಧನ್ಯವಾದ ಸರ್, ಒಳ್ಳೇದಾಗಲಿ ಸರ್.
ದೇವ್ರು. ಓಕೆ ಓಕೆ ಹಾಂ, ಬಟ್ಟೆ ತಗೋಗಿ ಅದು.
ಹಾಂ, thank.